ಕೆಳಗ್ ಮಾಡ್ಬೇಕು.
ಅದ್ ನೀವು ಅಲ್ಲಿ ಕವರ್ ಆಗೋಲ್ಲ ಸರ್.
ಸರ್, ಅದೇ ಈಗ ಎಲ್ಲ ಚಿಕ್ಕೋಡಿ ಓಡಾಡ್ತಾ ಇದ್ದೀರಿ ಸರ್, ಬೆಳಗಾವಿ ಓಡಾಡ್ತಾ ಇದ್ದೀರಿ,
ಏನ್ ಮಾಡ್ತೀವೋ ಗೌಡ, ನಮ್ಮ ಹೈಟ್ ಕಡಿಮೆ ಅದಾವೋ, ಹಿಂಗ್ ಮಾಡ್ಬೇಡ.
ಹಾ,
ಏನ್ ಜನದ ನಾಡಿ ಮಿಡಿತ ಏನಿದೆ?
ಯಾರು ಎತ್ತರ ಅದಾರ ಮೇಲೆ
ಇನ್ನೂ ಇನ್ನೂ ಟೈಮ್ ತೊಳೆದಿರಲ್ಲ, ಇನ್ನೂ ಟೈಮ್ ತೊಳೆದಿ ಸದ್ಯನ ಹೇಳಲಿಕ್ಕಾಗಲ್ಲ. ಇನ್ನು ನಲ್ವತ್ತು ದಿವಸ ಚುನಾವಣೆ ಇದ್ದಾರೆ. ಇನ್ನು ಎಲ್ಲರಿಗೂ ಬಹಳಷ್ಟು ಭೇಟಿ ಆಗ್ಬೇಕು ಹಳ್ಳಿಗೆ, ಮುಖಂಡರಿಗೆ, ಕಾನ್ಸ್ಟಿಟ್ಯೂನ್ಸಿಗೆ. ಇನ್ನು ಟೈಮ್ ತೊಳ್ತೇವೆ. ಆದ್ರೂ ಗೆಲ್ಲಿಕ್ಕೆಲ್ಲ ವಾತಾವರಣ ಅನುಕೂಲ ಇದೆ. ಯಾರಾದ್ರೂ ಕಂಟಿನ್ಯೂ ಆಗಿ ಒಯ್ಯುವಂತ ಜವಾಬ್ದಾರಿ ಕಾರ್ಯಕರ್ತರು ನಮ್ಮ ಮೇಲಿದೆ.
ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮತ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮತ
ಬಹಳಷ್ಟು ವಿದ್ಯಾವಂತರಿದ್ದಾರೆ ಮಕ್ಕಳಿಬ್ಬರು ನಿಲ್ಸಿದ್ರಿ, ಕಡೆಗೆ ತಗೊಂಡ್ಬಂದಿದ್ರಿ. ಜನ ಯಾವ ತರ ನಿರೀಕ್ಷೆ ಮಾಡ್ತಾರೆ, ನಾವ್ ಯಾವ ತರ ನಿರೀಕ್ಷೆ ಮಾಡ್ತೀವಿ?
ಪಕ್ಷ ಅವ್ರನ್ನೇ ನಿಲ್ಲಿಸಬೇಕಂತ ಕೂಡ ಒತ್ತಡ ಮಾಡಿ ನಿಂತಿದೆ. ನಾವ್ ಯಾಕೆ ಮಾಡ್ತಾ ಇದ್ವಿ, ಅವ್ರು ಇನ್ನೂ ಅವ್ರ ವಯಸ್ಸಲ್ಲ, ಅವ್ರು ಬೇರೆ ಕೆಲಸ ಮಾಡ್ಬೇಕಂತ ನಾವು ಅವಾಯ್ಡ್ ಮಾಡ್ತಾ ಇದ್ವಿ. ಕೊನೆಗೆ ಪಕ್ಷದ ಹಿತದೃಷ್ಟಿಯಿಂದ ನಾವು ನಿಲ್ಲಿಸಲೇಬೇಕಾದ ಅನಿವಾರ್ಯತೆ ಪಕ್ಷಕ್ಕೂ ನಮಗೂ ಬಂದಿದೆ. ವರಿಷ್ಠರ ಮಾತು ಕೇಳಿ ಇವತ್ತು ಅವ್ರ ಸ್ಪರ್ಧೆಗೆ ಇಳಿಸಿದೀವಿ. ಸೊ ಅವರು ಕೂಡ ಆಸಕ್ತಿಯಿಂದ ಓಡಾಡ್ತಿದ್ದಾರೆ. ಸೊ ಕಾಂಗ್ರೆಸ್ಸಿನ ಪಕ್ಷದ ಕಾರ್ಯಕರ್ತರು ಕೂಡ ಉತ್ಸಾಹದಲ್ಲಿದ್ದಾರೆ.
ನಾವ್ ಆಗ್ಲೇ ಭಾಷಣ ಹೇಳ್ತಾ ಇದ್ದಾರೆ ಸರ್, ಬಹಳಷ್ಟು ಬೇರೆ ಕಡೆ ಸೆಟ್ಲ್ ಆಗ್ಬೋದಾಗಿತ್ತು, ಅವರು ಬೇರೆ
ಸರ್, ಈಗ ಕಾಂಗ್ರೆಸ್ನಲ್ಲಿ
ಹೌದೌದು ಹೌದು, ಅದನ್ನು ಕೂಡ ಮತದಾರ ಗಮನಿಸ್ಬೇಕಂತ ನಮ್ ವಿನಂತಿ.
ದೇಶದಲ್ಲಿ ಇರ್ಬೋದಾಗಿತ್ತು.
ಏ ಇವ್ರೇನ್ ಸಣ್ಣವ್ರದಾರ ಸಣ್ಣವ್ರದಾರ ಅಂದ್ರೆ ಸಣ್ಣವ್ರಿದ್ರ ದೊಡ್ಡವ್ರ ಆಗಲ್ಲ, ಅದು ಬರ್ಬೋದು. ಏ ಅವ್ರೇನ್ ಮಾಡ್ತಾರೆ, ನಾವು ದೊಡ್ಡವ್ರ ಇದೀವಿ ಅಂತ. ದೊಡ್ಡವ್ರಿಗೆ ಸಣ್ಣವ್ರಿಗೆ ಅಲ್ಲ, ಕೆಲಸ ಯಾರು ಮಾಡ್ತಾರೋ ಅದು ಬಹಳ ಮುಖ್ಯ. ಅದಕ್ಕಾಗಿ ಮತದಾರ ಕೂಡ ಅದನ್ನ ವಿಶೇಷವಾಗಿ ಗಮನಿಸ್ಬೇಕಂತ ನಮ್ ವಿನಂತಿ.
ಈ ಪ್ರಾಪಗಂಡ ಯಾಕೆ ಸ್ಟಾರ್ಟ್ ಆಗಿದೆ ಈಗ ಸರ್?
ತಾವೊಂದ್ ಮಾತು ಹೇಳಿದ್ರೆ ಬಿಜೆಪಿ ಅವ್ರು ತಮ್ಮ ಮನೆಗೆ ತಾವು ಬೆಂಕಿ
ಆ
ಸಣ್ಣವ್ರು ಇದಾರಂತ ಪ್ರಾಪಗಂಡ ಯಾಕೆ ಸ್ಟಾರ್ಟ್ ಆಗಿದೆ ಈಗ?
ಹಾಕೊಂಡಿದಾರ ಅಂತ ಹೇಳಿ.
ಇಷ್ಟು ದಿನ ಇದ್ದಿದ್ದಿಲ್ಲ.
ಸಣ್ಣವ್ರಂತಿಲ್ಲ, ನಾವು ಹೇಳ್ತಾ ಇದೀವಿ ಅನುಭವದ ಯಾರ ಮುಂದೆ ಭವಿಷ್ಯದಲ್ಲಿ ಅದು ಅಡ್ವಾನ್ಸ್ ಆಗಿ ಹೇಳ್ತಾ ಇದೀವಿ ಅವ್ರಿಗೆ ಅಷ್ಟೇ.
ತಾವೊಂದ್ ಮಾತು ಹೇಳಿದ್ರೆ ಬಿಜೆಪಿ ಅವ್ರು ತಮ್ಮ ಮನೆಗೆ ತಾವು ಬೆಂಕಿ ಹಾಕೊಂಡಿದಾರ ಅಂತ ಹೇಳಿ.
ಹೌದು, ಮತ್ತೆ ಅವರೇ ಗೋ ಬ್ಯಾಕ್ ಅನ್ನತ್ತಾರಲ್ಲ, ಮತ್ತೆ ನಾವೇನ್ ಮಾಡಿದ್ವಿ ಈಗ? ನಾವೆಲ್ಲಿತ್ತೀವಿ, ಅವರೇ ಒದ್ರಾಡತ್ತಾರ, ಚೀರಾಡತ್ತಾರ. ಯಾಕಂದ್ರೆ ನಾವು ಎಲೆಕ್ಷನ್ ಮುಗಿಸ್ಕೋತೀವಿ. ನಾವು ಫೈರ್ ಫೈರ್ ಫೈಟರ್ ಬರುವೊಳಗೆ ನಮ್ಮ ಎಲೆಕ್ಷನ್ ಮುಗಿತೆ ಅಂತ ಅದು
ಸರ್ ಈಗ
ಇಲ್ಲ. ಅದು ಅವ್ರಿಗೆ ಸ್ವತಂತ್ರ, ಅವ್ರು ಯಾವುದೇ ಪಕ್ಷ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಮೋಸ ಮಾಡೋದು ಅಂತ ಹೇಳಲಿಕ್ಕೆ ಆಗಲ್ಲ. ಅವ್ರಿಗೆ ಚಾಯ್ಸ್ ಅದು, ಇಲ್ಲೇ ಇರ್ಬೇಕು ಅಲ್ಲೇ ಇರ್ಬೇಕಂತ ನಾವ್ ಹೇಳಲಿಕ್ಕೆ ಆಗಲ್ಲ. ಅವ್ರು ಇಲ್ಲಿ ಬಂದ್ರು ಸ್ವಾಗತ ಮಾಡಿದೀವಿ, ಗೌರವದಿಂದ ಕಾಣ್ತೀವಿ. ಈಗ ಅಲ್ಲಿ ಹೋಗಿದಾರ, ಅದು ಅವ್ರ ನಿರ್ಧಾರ, ಅದಕ್ಕೆ ನಾವು ವಿರೋಧ ಮಾಡ್ಲಿಕ್ಕೆ ಆಗುಲ್ಲ.
ಸರ್ ಈಗ ವಿಧಾನಸಭಾ
ಈಗ ಚುನಾವಣೆಯಲ್ಲಿ ಡಿ
ಈಗ ಸರ್, ಈಗ
ಮತಕ್ಷೇತ್ರ ಸರ್ ಈಗ ವಿಧಾನಸಭಾ ಮತಕ್ಷೇತ್ರವಾರು ಏನು ಕಾಂಗ್ರೆಸ್ ಒಗ್ಗಟ್ಟು ಕಾಣ್ತಾ ಇದೆಯಲ್ಲ, ಇದು ಬಿಜೆಪಿ ಕಾಣ್ತಾ ಇಲ್ಲ ಸರ್.
ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ನನಗೆ ಅರ್ಹತೆ ಇದೆ.
ನೋಡಿ, ಅವ್ರು ಏನ್ ಮಾಡ್ತಾರೆ ನಮ್ ಮುಖ್ಯ ಅಲ್ಲ. ನಮ್ ನಾವ್ ಅಷ್ಟೇ, ನಾವ್ ಹೆಂಗ್ ಗೆಲ್ಲಬೇಕು, ನಮ್ ಕಾರ್ಯಕರ್ತರು ಹಿಡ್ಕೋಬೇಕು, ನಮ್ಮ ಯೋಜನೆ ಯೋಜನೆಗಳನ್ನ ಹೇಳ್ಬೇಕು ಅಷ್ಟೇ ನಮ್ಮ ಉದ್ದೇಶ.
ಸರ್, ಈಗ
ಅವ್ರು ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ಅಂತ ನಮಗೆ ಸಂಬಂಧಪಟ್ಟ ವಿಚಾರ ಅಲ್ಲ.
ಲಕ್ಷ್ಮಣ್ ಸವದಿ ಅವರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಚುನಾವಣಾ ಉಸ್ತುವಾರಿ ಅಥವಾ ಚುನಾವಣಾ ಜವಾಬ್ದಾರಿ ಕೊಡ್ತಾ ಇಲ್ಲ ಅನ್ನುವಂಥದ್ದು.
ಕೊಡೋದು ಇದ್ರಲ್ಲಿ ಪ್ರಶ್ನೆ ಇಲ್ಲ, ನಾವೇ ಹೋಗಿ ಮಾಡ್ಬೇಕ್ರಿ. ಈಗ ನಾವ್ ಇಲ್ಲಿ ಬರ್ತಾ ಇದೀವಿ, ಅಲ್ಲಿ ಹೋಗ್ತಾ ಇದೀವಿ, ಎಲ್ಲ ಕಡೆ ಹೋಗ್ತಾ ಇದೀವಿ, ನಮ್ ಜವಾಬ್ದಾರಿ ಕೂಡ ಇದೆ. ಸೊ ಇನ್ನೂ ಪಕ್ಷ ಅಲಾಟ್ ಮಾಡಿಲ್ಲ.
ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರ ಭಾವಚಿತ್ರಗಳನ್ನೇ ಅಲ್ಲಿರುವಂತ ಚಿಕ್ಕೋಡಿ ನಿಮ್ಮ ಕಚೇರಿಯಲ್ಲಿ ಹಾಕಿಲ್ಲ ಸರ್, ಯಾವುದೇ ಫ್ಲೆಕ್ಸ್ ಗಳಲ್ಲಿ ಕಂಡು ಬರ್ತಾ ಇಲ್ಲ.
ಅವ್ರ ಲೋಕಲ್ ಅವ್ರು ಹಾಕ್ಬೇಕಲ್ಲ, ಈಗ ಅವ್ರು ಅವ್ರು ಅವ್ರ ಮಾಡ್ಬೇಕು. ಅಧ್ಯಕ್ಷರ ಗಮನಕ್ಕೆ ತರ್ತೀವಿ, ಯಾಕಂದ್ರೆ ಅವ್ರು ಮಾಡ್ಬೇಕು, ಅದನ್ನ ನಾವ್ ಹೇಳಿಕ್ ಆಗುಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಏನು ಸೀಟು ಗೆದ್ದರೆ ಮುಂದೆ ನಾನೇ ನಂತರ ಮುಖ್ಯಮಂತ್ರಿ ಆಗ್ತೀನಿ, ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ಡಿ ಕೆ ಶಿವಕುಮಾರ್ ಇವತ್ತು ಹೇಳಿದ್ರು.
ನೋಡಿ, ಈಗ ಆ ವಿಷಯ ಉದ್ಭವ ಆಗುಲ್ಲ.
ಅಲ್ಲ, ಈ ಚುನಾವಣೆ ಕನೆಕ್ಟ್ ಮಾಡಿದ್ರೆ
ಒನ್ಲಿ ಸೀಟ್ ಗೆಲ್ಲೋದಷ್ಟೇ ನಮ್ಮ ಮುಖ್ಯ ಉದ್ದೇಶ. ಮುಖ್ಯಮಂತ್ರಿ ಯಾರಾಗ್ತಾರ ಬಿಡ್ತಾರ ಅದು ಮುಂದಿನ ಭವಿಷ್ಯತ್ತಿನಲ್ಲಿ ಎಂ ಎಲ್ ಎಗಳು ಆಯ್ಕೆ ಮಾಡಿದೆ, ಅದು ಅದು ವಿಷಯ ಬೇರೆ, ಇದಕ್ಕೆ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಚಿಕ್ಕೋಡಿಯಲ್ಲಿ ಈಗ ಶಂಭು ಕಲ್ಲೋಳಕರ್ ಅವರು ತಮ್ಮ ಫ್ಯಾಮಿಲಿ ವಿರುದ್ಧವಾಗಿ ಒಂದು ಸಭೆ ಮಾಡ್ತಾರೆ ಸರ್.
ಸರ್, ಈಗ ಚುನಾವಣೆ ಹೊಸ್ತಿಲಲ್ಲಿ ಯಾರಾದ್ರೂ ಬೇರೆ ಪಕ್ಷದಿಂದ
ಆಮೇಲೆ ರಮೇಶ್ ಕುರ್ಚಿ ಅನ್ನೋರು ಮಾಜಿ ಶಾಸಕರು, ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕುರುಬರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದ್ರೆ ಟಿಕೆಟ್ ಕೊಡ್ಲಿಲ್ಲ.
ಮತ್ತೆ ಯಾರು ಅವ್ನು ಹೇಳ್ತಾರೆ, ಯಾರೆಲ್ಲಾರು ಏನ್ ಚುನಾವಣೆ ಅಂದ್ರೆ ಹಂಗೆ ಸುಮ್ನೆನಾ? ಹಂಗೆ ಯಾರಿಗ್ಯಾರ ಯಾರು ಟಿಕೆಟ್ ಕೊಟ್ಟು ಹಂಗೆ?
ಅಲ್ಲ, ಲಕ್ಷ್ಮಣರಾವ್ ಚಿಂಗ್ಲೆ ಅವರು ಇದ್ರು, ಅವ್ರಿಗೆ ಕೂಡ ಕೊಟ್ರು.
ಹೌದಾ? ಅರ್ಜಿನ ಕೊಟ್ಟಿಲ್ಲ, ಯಾರೇನ್ ಮಾಡೋದು ನಾವು? ಅರ್ಜಿನ ಕೊಟ್ಟಿಲ್ಲ, ನಾವೇ ಕೊಡ್ಸಿದವ್ರಿಗೆ. ಯಾರು ಕೊಟ್ಟಿಲ್ಲ ಅಂತ ಹೇಳಿ ನಾವೇ ಹೇಳಿದ್ವು.
ಸರ್, ಈಗ ಚುನಾವಣಾ ಹೊತ್ತಿನಲ್ಲಿ ಯಾರಾದ್ರೂ ಬೇರೆ ಪಕ್ಷದಿಂದ ಯಾರಾದ್ರೂ ಬರ್ತಾ ಇದ್ದಾರಾ?
ಇಲ್ಲ, ನಮ್ ಜಿಲ್ಲೆಯಲ್ಲಿ ಯಾರು ಬರ್ತಲ್ಲ. ಕಲ್ಲೋಳಕರ ಬಗ್ಗೆ ಒಂದ್ ಮಾತು ಹೇಳಿಕ್ ಕೊಟ್ಟಿಲ್ಲ, ಅವ್ರು ನಮ್ಮ ಪಕ್ಷದಾಗಿಲ್ಲ. ನೀವು ಅದನ್ನ ಬಂಡಾಯ ಬಂಡಾಯ ಅಂತ ಹೇಳಿಕ್ ದಯವಿಟ್ಟು ಹೇಳಕ್ ಕೊಡಕ ನಮ್ಮ ಪಕ್ಷದಲ್ಲೇ ಇಲ್ಲ ಅವ್ರ. ಅದೇಂಗ್ ಬಂಡಾಯ ಆಗ್ತಾರೆ? ನಮ್ಮ ಪಕ್ಷಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಈಗ ನಮ್ ವಿರೋಧ ಮಾತಾಡುವಂತ ಪ್ರಶ್ನೆಯಲ್ಲಿ ಬಂತು, ನೀವು ಕೇಳ್ಬೇಕು. ಅವ್ರು ಅವ್ರು ಸ್ವತಂತ್ರ ಇದಾರ. ನಮ್ಮ ಭಾಷೆನಲ್ಲಿ ಹೇಳುವಂತ ಪ್ರಶ್ನೆ ಇಲ್ಲ. ಅವ್ರು ಸ್ವತಂತ್ರ ಆಗಿದಾರ. ಅವ್ರು ಏನ್ ಬೇಕಾದ ಡಿಸಿಷನ್ ತಗೊಳ್ಳಿ.
ವೈಯಕ್ತಿಕವಾಗಿ ನಿಮ್ ಬಗ್ಗೆ ಹೇಳಿದ್ರು.
ಅವ್ರು ಹೇಳಲಿಕ್ಕೆ ನಮ್ಮ ಪಕ್ಷದಲ್ಲಿ ಇದಾರ ಅವ್ರ, ನಮಗೆ ಯಾಕೆ ಕೇಳ್ತಾರ ಅಂತ ನಮ್ಮ ಪ್ರಶ್ನೆ. ಈಗ ನಮ್ಮ ಪಕ್ಷದಲ್ಲೇ ಇಲ್ಲ ಅವರು, ಇದ್ದಿದ್ರೆ ಓಕೆ.
ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ.
ಸರ್, ಈಗ
ಹೌದು, ಇವ್ರು ಒಮ್ಮೆ ಬಂದು ಆರ್ ತಿಂಗಳಾಗ ಕೊಡ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕಂತ ನಮ್ಮ ಪ್ರಶ್ನೆ. ಅದಕ್ಕೆ ಕೊಡಿಸಿದ್ವಿ. ಇದು ಮುಂದೂ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ. ಅಲ್ಲಿ ಅಡ್ವಾನ್ಸ್ ಹೇಳ್ತೀವಿ, ನಾಲ್ಕು ವರ್ಷದ ಈಗ ಹೇಳ್ತೀನಿ, ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಅಲ್ಲಿ ಕೊಡ್ತೀವಿ.
ಸರ್ ಈಗ Satish ಜಾರಕಿಹೊಳಿ ಅವರು ಮಾತು ಕೊಟ್ಟು ತಪ್ಪಿದ್ರ
ಅಲ್ಲ, ಕುರ್ಚಿಯವ್ರ ಅವ್ರ ಹಳೆಯ ಕುರ್ಚಿ.
ಸರ್, ಈಗ ಚುನಾವಣೆ ಹೊಸ್ತಿಲಲ್ಲಿ ನಿಮ್ದೊಂದು ವಿಡಿಯೋವನ್ನ, ನೀವು ಒಂದು ಮಠಕ್ಕೆ ಭೇಟಿ ಕೊಟ್ಟಂತ ವಿಡಿಯೋವನ್ನ ಹರಿಬಿಟ್ಟು ಅದನ್ನ ಪ್ರಚಾರ ಮಾಡ್ಲಾಗ್ತಾ ಇದೆ.
ಅಂತೇಳಿ ರಮೇಶ್ ಕುರ್ಚಿ ಅವರು ಹೇಳ್ತಾರೆ. ಕುರುಬ ಸಮುದಾಯಕ್ಕೆ ಕೊಡ್ತಿದ್ವಿ ನಾವು ಅಂತೇಳಿ.
ಅದು ಯಾವ ಸಂದರ್ಭದಲ್ಲಿ ಆಗಿತ್ತು, ಏನಾಗಿತ್ತು?
ಯಾವ್ದ್ರ?
ಈಗ ಅದೊಂದು ನೀವು ದೇವರಿಗೆ ನಮಸ್ಕಾರ ಮಾಡಿದ್ರಿ ಅನ್ನೋ
ಇಲ್ಲ, ನಿಡಸೋಸಿ ಮಠಕ್ಕೆ ತಾವು ಭೇಟಿ ಕೊಟ್ರಲ್ಲ.
ನಿಡಸೋಸಿ ಮಠಕ್ಕೆ ಭೇಟಿ
ವಿಡಿಯೋವನ್ನ ಹರಿಬಿಡ್ಲಾಗ್ತಾ ಇದೆ.
ಓಕೆ, ಬಿಟ್ರೆ ಏನಾದ್ರು ಏನ್ ಹತ್ರ ಏನ್ ತಪ್ಪಿದೆ? ಏನು ತಪ್ಪಿಲ್ಲ.
ಅಲ್ಲ, ಸ್ಮಶಾನದಲ್ಲಿ ಹೋಗಿ ಊಟ ಮಾಡಕ್ ಹೇಳ್ತಾರೆ, ಅಥವಾ ಈಗ ದೇವ್ ಚುನಾವಣೆ ಬಂದಿದೆ ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಟ್ರೋಲ್ ಮಾಡ್ತಾರೆ.
ಮಾಡ್ಬೋದು. ಅದಕ್ಕೆ ಈಗ ಎಲೆಕ್ಷನ್ದಾಗ ಮಾಡಿದ್ರಲ್ಲ, ಬೇರೆ ಟೈಮ್ನಾಗ ಮಾಡೋದಿಲ್ಲ. ಅದ ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ ನಾವು. ಇಲ್ಲಿ ಅಲ್ಲೇ ಇಲ್ಲೇ ಅಂತ ಏನಿಲ್ಲ, ಎಲ್ಲಾ ಕಡೆ ಹೋಗ್ತೀವಿ.
ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹೊರಗಿನವ್ರು ಬೇಕಾ, ಒಳಗೆ ಮನೆ ಮಗ ಬೇಕಾ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಚರ್ಚೆ ಆಗಿದೆ.
ಅಭಿಯಾನ.
ಯಾವ್ದ್ರೆ?
ಬೆಳಗಾವಿ ಲೋಕಸಭಾ ಕ್ಷೇತ್ರ
ಬೆಳಗಾವಿ ಲೋಕಸಭಾ ಕ್ಷೇತ್ರ.
ಅದೇ ಹೇಳಿದ್ರಲ್ಲ, ಅದು ಅವ್ರವ್ರ ಗೋ ಬ್ಯಾಕ್ ಅಂತಾರ, ಅವ್ರವ್ರ ಸಮಸ್ಯೆ ಇದೆ. ನಮಗ್ ಸಹ ಅವ್ರ ಪಕ್ಷ ನಿರ್ಧಾರ ಮಾಡಿದೆ, ಅವ್ರು ಅದನ್ನ ಸಾಲ್ವ್ ಮಾಡ್ಬೇಕಷ್ಟೇ.
ಇದು ಪ್ಲಸ್ ಆಗ್ಲಿದೆ ಸರ್, ಹೊರಗಿನವ್ರಿಗೆ ಟಿಕೆಟ್ ಕೊಟ್ಟಿದ್ದು ಕಾಂಗ್ರೆಸ್ಗೆ.
ಖಂಡಿತವಾಗಿ ಹಾಗೆ ಆಗ್ತದೆ.
ಅವೆಲ್ಲ.
Thank you, thank you. ಮೇಲೆ ಬರಲ್ಲ ಒಂದ್ ಸ್ವಲ್ಪ.